ನಮ್ಮ ಹುಡುಗಿ ಎತ್ತ ಹೋಗಿ ಅದಕ್ಕೆ ಅಂತ ನಾನು ಸುಮ್ಮನೆ ಹೋಗ್ತೀನಿ. ಕೆರೆನ ಬಾವಿನ ನೋಡ್ಕೊಂತೀನಿ, ನಮ್ಮ ಹುಡುಗಿ ಬದುಕೆಂಬ್ಲಿ. ನಮ್ಮ ಅಯ್ಯಪ್ಪ ನಾನಿಲ್ಲ ಅಂದಮೇಲೆ ನಮ್ಮ ಹುಡುಗಿ ನೋಡ್ಕೊಂತಾನೆ, ಆ ಹುಡುಗಿನೇನು ಕೈ ಬಿಡಲ್ಲ. ನೇನು ಮಾಡೋಣ, ಮಗಳು ಅಂಬೋದೊಂದಿರುತ್ತೆ, ನೋಡ್ಕೊಂತಾನೆ. ಆ ಹುಡುಗಿನೂ ಹೆಂಗೆ ನಾನು ಕರ್ಕೊಂಡು ಹೋಗೋಣ ಅದು ಹೊರ್ಸ್ಕೆಮತ್ತೆ. ಏನು ಮಾಡೋಣ ಇವಾಗ? ಅವ್ರ ಮನೆ ಬಾಗ್ಲಕ್ಕೆ ಹೋಗಿ ಕೇಳಕ್ಕೂ ಮಕ್ಕ ಇಲ್ಲ. ಅಯ್ಯಪ್ಪ ಬಿಡಿಸ್ಕೊಂಬದು ಇಲ್ಲ ಅಂಬೋದು ಗೊತ್ತು. ಅಯ್ಯಪ್ಪ ಬಿಡಿಸ್ಕೊಂಬಲ್ಲ, ಬರಬೇಡ ನನ್ನ ಮನೆ ಬಾಗ್ಲಕ್ಕೆ ಕಾಲಿಗೆ ಬೇಡ ಅಂತ ಹೇಳೋನೆ. ನನ್ನ ಮನೆ ಬಾಗ್ಲಕ್ಕೆ ಕಾಲಿಗೆ ಬೇಡ ಅಂತ ಹೇಳಿದ್ಮೇಲೆ ನಾನು ಹೆಂಗೆ ಹೋಗೋಣ ಅಲ್ಲಿಗೆ? ಏನಂದ್ರೆ ಅಯ್ಯಪ್ಪ ನನ್ನ ಮನೆಯಕ್ಕೆ ಬಿಡಿಸ್ಕೊಂಬಲ್ಲ ಬಿಡಿಸ್ಕೊಂಬಲ್ಲ. ನಾನು ಕೇಳೋದು ಒಂದೇ, ಸುಮ್ಮನಿರೋದು ಒಂದೇ. ದೇವ್ರೇ, ನನ್ನ ಮಗಳನ್ನ ನೀನೇ ಕಾಪಾಡಬೇಕಪ್ಪ. ದೇವ್ರೇ, ನನ್ನ ಮಗಳನ್ನ ನೀನೇ ಕಾಪಾಡಬೇಕು. ನನ್ನ ಮಗಳನ್ನ ಬಿಟ್ಟು ಹೋಗ್ತಾ ಇದ್ದೀನಿ ನಾನು. ಎಲ್ಲರೂ ಚೆನ್ನಾಗಿರಲಿ. ನಾನು ಮಾಡಿರೋ ಪಾಪ ಪುಣ್ಯ ಎಲ್ಲನ ಏನು ಮಾಡಿದ್ದೀನಿ ಅದನ್ನೆಲ್ಲ ನೀನೇ ಹೊಟ್ಟೆ ಕಿಕ್ಕೋಬೇಕಪ್ಪ ದೇವ್ರೇ. ನಾನು ಮಾಡಿರೋ ಅಂಥ ತಪ್ಪುಗಳೆಲ್ಲ ನೀನೇ ಕ್ಷಮಿಸ್ಬೇಕಪ್ಪ ದೇವ್ರೇ. ನಾನು ಮಾಡಿರೋ ಅಂಥ ತಪ್ಪುಗಳೆಲ್ಲ ನೀನೇ ಕ್ಷಮಿಸಪ್ಪ ಪರಮಾತ್ಮ. ಅಪ್ಪ ದೇವ್ರೇ ಭಗವಂತ, ನೀನೇ ನಮ್ಮನ್ನೆಲ್ಲದ್ರಾಗೂ ಕಾಪಾಡ್ಕೊಂಡು ಹೋಗ್ಬೇಕಪ್ಪ ದೇವ್ರೇ, ದೊಡ್ಡವನೇ ಪರಮಾತ್ಮ. ನಾನು ಹೋಗ್ತಾ ಇದ್ದೀನಿ, ನಾನು ಹೋಗ್ತಾ ಇದ್ದೀನಿ. ನನ್ನ ಮಗಳು ಚೆನ್ನಾಗಿದ್ರೆ ಸಾಕು, ನನ್ನ ಮಗಳು ಚೆನ್ನಾಗಿದ್ರೆ ಸಾಕು. ನಮ್ಮ ಅಯ್ಯಪ್ಪ ನಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಓದಿಸಿ ನನ್ನ ಮಗಳನ್ನು ಮುಂದೆ ಒಳ್ಳೆ ಗ ಮನೆ ಸಿಕ್ಕಿ ಒಳ್ಳೆ ಗಂಡು ಸಿಗಲಿ, ಚೆನ್ನಾಗಿ ಓದಲಿ, ಒಳ್ಳೆ ಕೆಲ್ಸಕ್ಕೆ ಹೋಗಲಿ, ಒಳ್ಳೆ ಕೆಲ್ಸಕ್ಕೆ ಹೋಗ್ಲಪ್ಪ, ಒಳ್ಳೆ ಕೆಲ್ಸಕ್ಕೆ ಹೋಗಲಿ. ನಾನಿರಲ್ಲ, ನಾನಿರಲ್ಲ, ಹೋಗ್ತಾ ಇದ್ದೀನಿ. ಎಲ್ಲರೂ ನಂಗೆ ಕ್ಷಮಿಸ್ಬಿಡಿ ದೇವ್ರೇ. ಅಮ್ಮ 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 ಅಮ್ಮಯ್ಯ ಬಾವಿಗೆ ಬಿತ್ತು. ಅಮ್ಮ ಅಮ್ಮ ಅಮ್ಮಯ್ಯ ಬಾವೆಗೆ ಬಿತ್ತು, ಅಮ್ಮಯ್ಯ ಬಾವೆಗೆ ಬಿತ್ತು. ಅಮ್ಮ ಅಮ್ಮ, ಈ ಭಯವಾಗುತ್ತೆ ನಿಮ್ಮ ಬಾವಿ ಅಂದ್ರೆ ಭಯವಾಗುತ್ತೆ. ಅಮ್ಮ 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 ಅಮ್ಮ.
ಅಗಳ ಏ ಪಿಳ್ಳ್ಯಾಕ ಹಿಂಗೆ ಬಾಯಿ ತಕ್ ಬಂದು ನಿಂತ್ಕಡೆ. ಏಯ್, ಅತ್ಲ ನಿಂತ್ಕ, ಅತ್ಲ ನಿಂತ್ಕ. ಯಾರು ಹಿಂಗೆ ಅರ್ಶಂತಾರೆ ಬಂದೆ? ಏ ಅಮಣೆ, ಒಂದಿಟ್ಟು ಅತ್ಲ ನಿಂತ್ಕ. ಇಲ್ಗೆ ಯಾಕೆ ಬಂದೈತ ಈ ಪಿಳ್ಳೆ?
ಏ, ಇಲ್ಲೆಲ್ಲ ಬರಬಾರ್ದು, ಹುಡುಗರು ಹೋಗ್ತಿಲ್ವಾ ಆಶಿಕೆ? ಇಲ್ಲಿ ಯಾಕೆ ಬಂದು ಇಲ್ಲಿ ಇಲ್ಲಿ ನಿಂತ್ಕೊಂಡಿದ್ಯಾ? ಬಾವಿಗಡೆಗೆ ನಡಿ ಅಶಿಕೆ.
ಅಮ್ಮಯ್ಯ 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 ಬಾವೆಗೆ ಬಿತ್ತು, ಅಮ್ಮಯ್ಯ ಬಾವೆಗೆ ಬಿತ್ತು. ನಮ್ಮ ಸೌಡಮ್ಮಯ್ಯ, ಸೌಡಮ್ಮ ಬಾವೆಗೆ ಬಿತ್ತು.
ಹಾಂ, ಚೌಡಕ್ಕ ಬಾಯಿ ಬಾವಿ ಬಿತ್ತಿ? ಯಾವಾಗ ಬಿದ್ದಿದ್ದು? ಯಾವಾಗ ಬಿದ್ದಿದ್ದು? ಈಗಲೇ?
ಪಿಪ್ಪಣಯ್ಯ ಪಿಪ್ಪಣಯ್ಯ, ಅಮ್ಮಯ್ಯ ಬಾವೆಗೆ ಬಿತ್ತು ಪಿಪ್ಪಣಯ್ಯ. ಅಮ್ಮಯ್ಯ ಬಿತ್ತು, ನಾನು ಸತ್ತೋಗ್ತೀನಿ ಅಂತ ಅಪ್ಪ ಮಾತಾಡ್ಸಲ್ಲ, ಮನೆಯಕ್ಕೆ ಬಿಡ್ಕಮಲ್ಲ ಅಂತ ಹೇಳಿ ಅಮ್ಮಯ್ಯ ಬಾವೆಗೆ ಬಿತ್ತು.
ಅಪ್ಪಯ್ಯ ಮಾತಾಡ್ಸಲ್ಲ ಅಂತ, ಅಮ್ಮಯ್ಯ ಮಾತಾಡ್ಸಲ್ಲ ಅಂತ ಅಪ್ಪಯ್ಯ, ಅಮ್ಮಯ್ಯ, ಅಮ್ಮ ಅಮ್ಮ.
ಏ ದೇವ್ರಿ, ಹೌದೇ? ನನಗೆ ನೋಡಿದ್ರೆ ಈಗ ಬರಲ್ಲ, ಇದೊಳ್ಳೆ ಸವಾಸ ಆತು. ಯಾರಿದ್ದೀರೋ? ಹೂ ಬಸಡಯ್ಯೋ, ಏನೇನು ಅಲ್ತಾ ಇದೆಯೋ? ನನಗೆ ಈಜು ಬರಲ್ಲ, ಅದಕ್ಕೇನೆ ದೂರ ನಿಂತ್ಕ ನೀನು, ದೂರ ನಿಂತ್ಕ. ಯಾರನ್ನೋ ಬರ್ತಾರೆ ನಾನು ನೋಡೋದಲ್ಲಿ. ಬಸಣ್ಣ ಹಿಂಗೆ ಕರಿತೈತೆ, ನಿಮ್ಮಪ್ಪ ಎಲ್ಲ ಐತೆ. ಬಾ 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 ಬಾ, ಓಡ್ಬೋ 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 ಓಡ್ಬೋ. ಯಾಕ ಏನಾತಲ್ಲ, ಏನಾತ ಏನಾತು, ಯಾಕಲ್ಲ ಯಾಕ ಹೋಗ್ಯಂತೈತಿಪ್ಪ? ಸೌಡಮ್ಮ ಬಾವ್ಯಾಕ ಬಿದ್ದೈತೆ ಅಣ್ಣ. ಹ್ಞೂ, ನಿಮ್ಮ ಸೌಡಮ್ಮ ಅಲ್ಲೋಡಲ್ಲಿ ಇವಾಗ ಹುಡುಗಿ ಅಳ್ತೈತೆ. ನಾನು ಯಾಕಮ್ಮ ಇಲ್ಲಿನ ಕಡೆ ನೋಡಿ ಅಮ್ಮ ಬಾವ್ಯಾಕ ಬಿತ್ತು ಅಂತೈತೆ.
ಅಯ್ಯ ಶಿವನಿ, ಹೌದೇ? ಏನಮ್ಮ ದೀಪು, ಯಾವಾಗ ಈಗ ಬಿದ್ಲೆ?
ಈಗ ನಾನು ಹಿಂಗೆ ಬರ್ಬೇಡ ನೀನು ಅಂತ ಹೇಳ್ತಾ ನಾನೆಲ್ಲ ಆಟ ಆಡ್ತಿದ್ದ, ಬಂದು ನನ್ನ ಒಬ್ಳನ್ನೇ ಬಿಟ್ಟು ಬಂತು ಅಮ್ಮಯ್ಯ. ಅಮ್ಮಯ್ಯ, ಅಪ್ಪ ಅಮ್ಮಯ್ಯ ಬೇಕು, ಅಪ್ಪ ಅಮ್ಮಯ್ಯ, ಅಮ್ಮಯ್ಯ ಅದ್ರಕ್ ಬಿತ್ತಪ್ಪ, ನಾನು ಬರ್ತಿದ್ದೆ ಅದ್ರಕ್ ಬಿತ್ತು.
ಬಸಣ್ಣಯ್ಯ, ಈ ಯಾಕೆ ಇಲ್ಲೇ ಇದ್ದೀರಾ?
ಬಾರಪ್ಪ ಬಾರಪ್ಪ ಪ್ರವಿ ಬಾರ. ಹ್ಞೂ, ನಾನು ಅಲೇನೆ ಈ ಜಾಡಿ ಸ್ಯಾನೆ ದಿನ ಆಗೈತೆ, ಬೈವದಂಗಾಗುತ್ತೆ. ಬಾರಪ್ಪ, ಒಳ್ಳೆ ಸಮಯಕ್ಕೆ ಬಂದೆ ಬಾರೋ. ಹ್ಞೂ, ಜಲ್ದು ಯಾಗ್ರಲ್ಲ, ನಮ್ಮ ಸೌಡಮ್ಮ ಇದ್ರಕ್ಕೆ ಬಿದ್ದೈತೆ ಅಂತೆ. ರಪ್ಪನಿ ಎತ್ತ ಒಂದಿಟ್ಟು ಹಿಂಗೆ ಎಳ್ಕೊಂಬ್ತೀನಿ, ರಪ್ಪನಿ ಎತ್ತಪ್ಪ ಒಂದಿಟ್ಟು ಇದ್ರಕ್ಕೆ ಬಿದ್ದೈತೆ.
ಹೌದೇನು? ಅಯ್ಯೋ ದೇವ್ರೆ, ಇದೊಳ್ಳೆ ಸವಾಸ ಆತಲ್ಲ.
ಅಲ್ಲೊಂದಿಟ್ಟು ಆರಪ್ಪ, ಆರು ಆರು ಆರು. ಮೆಲ್ಲಕ್ಕೆ ಮೆಲ್ಲಕ್ಕೆ ನೋಡ್ಕೊಂಡು ಹುಷಾರಾಗೆ ಪಾಪ, ಹುಷಾರು ಪ್ರವೀಣ.
ಅಲ್ಲೇ ಅಲ್ಲೇ ಬಿದ್ದಿದ್ದು ಅಲ್ಲೇ.
ಹುಷಾರು ಕಣಪ್ಪ, ಹುಷಾರು ಹುಷಾರು ಹುಷಾರು. ಇದೊಳ್ಳೆ ಸವಸ ಆತಲ್ಲಪ್ಪ, ಇವಳು ಯಾಕೆ ಹಿಂಗೆ ಮಾಡ್ಕೊಂಡ್ಲು ಅಂತಕ್ಕೆ ಬಂದ್ರೆ ನೀನು ಗಲಾಟೆ ಮಾಡ್ತೀಯ, ಮನೆಯಾಗ ಬಿಡ್ಕಮಲ್ಲ, ಇನ್ಯಾರು ಇಲ್ಲ ನನಗೆ ಅಂತ ಹೇಳಿ ಅದಕ್ಕೇನೆ ಗಲಾಟೆ ಮಾಡುತ್ತೆ, ಯಾಕೆ ಬೇಕು ಅಂತ ಹೇಳಿ ಹಿಂಗೆ ಮಾಡ್ಕೇಳ್ತಿಲ್ಲ ನಾನು. ಥೋ, ನಾನು ಇನ್ನೇನು ಮಾಡೋಕ್ಕಾಗುತ್ತೆ, ಹೋದ್ರು ಹೋಗ್ಲತ್ತ, ಇನ್ನೊಂದ್ಸತಿ ನೋಡೋಣತ್ತ ಹುಳ್ಳನ ಅಂತ ಹೇಳಿ ಇದ್ದೆ. ಹ್ಞೂ, ಒಂದು ಎರಡು ದಿನ ಎಮ್ಲಿ ಅಂತಿದ್ದೆ ಹೋಗತ್ತ, ಇಂಥ ಕೆಲಸ ಮಾಡ್ಕೊಂಡ್ಲು ಹೋಗತ್ತ, ಇದೆಲ್ಲ ಕೆಲಸ ಆತಲ್ಲ. ಹ್ಞೂ ಯಪ್ಪ, ಇವನೇ ಎತ್ತಿಪಣ, ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಬೋಲ್ ನನ್ನ ತಲೆ ಬರುತ್ ಕಣ. ಹ್ಞೂ, ಜನ ಎಲ್ಲ ನನ್ನ ಅಂತಾರೆ, ಅಯ್ಯೋ ಇವರು ಬಸಪ್ಪ ಬೋಲಿದ್ದು ಮಾಡ್ದ ಹಂಗೆ ಹಿಂಗೆ ಅಂತಾರೆ. ಹ್ಞೂ, ಒಂದಿಟ್ಟು ಏನಾದ್ರೂ ಇವ ನನ್ನ ತಲೆ ಬರುತ್ತಪ್ಪ. ಹ್ಞೂ, ಮತ್ತೆ ಅತ್ತವು ಏನಾನ. ಹ್ಞೂ, ಮನೆಯಾಗೆ ಎಲ್ಲರ ಮನೆಯಾಗೂ ಇದ್ದಾವೇನೆ ಬಸಣ್ಣಯ್ಯ, ಏನೋ ಅತ್ತ ಗುದ್ದಾಡ್ಕೊಂಡು ಏ ಬಿಡತ್ತ, ಏನೋ ಒಂದು ಮಾಡತ್ತ ತಿಳಿಯಲ್ಲ ಅಂತ ಸುಮ್ಮನೆ ಹಾಕ್ಕೊಂಡು ನೀ ಸುಮ್ಮನೆ ಇರ್ಬೋದಾಗಿತ್ತು. ಹ್ಞೂ, ನೀನು ಏನು ಬಂದರು ಬರೋದತ್ತ, ಸುಮ್ಮನೆ ನೀನು ಇಲ್ಲದು ಎಲ್ಲ ತಲೆಗೆ ತಂದ್ಕೊಂಬಕ್ಕೆ ಇವಾಗ ಎಷ್ಟು ಇದು ಏನೋ ಒಂದಿಟ್ಟು ಈಗ ಹೆಚ್ಚು ಕಮ್ಮಿ ಆದರೆ ಪೊಲೀಸು ಅದು ಇದು ಅಂತ ಹೇಳಿ ಯೋಟು ತೊಂದ್ರೆ ತಾಪತ್ರ ಈಗ ಗೊತ್ತೇ ನಿನ್ಗೆ ಯೋಟು ತಲೆಗೆ ಬರುತ್ತೆ, ನೀನು ಯೋಟು ಅನುಭವಿಸ್ಬೇಕಾಗುತ್ತೆ. ಒಂದಿಟ್ಟು ಯೋಚನೆ ಮಾಡ್ಬೇಕೇನೋ ಅವನ್ನೆಲ್ಲ ನೀನು. ಹ್ಞೂ, ಅಂಥವೆಲ್ಲ ಯೋಚನೆ ಮಾಡಬೇಕು ನೋಡಿವಾಗ. ಒಂದಿಟ್ಟು ಹೆಚ್ಚು ಕಮ್ಮಿ ಆದರೆ ಏನು ಪಾಡು, ಯಾರು ಆಗ್ತಾರೆ ಹೇಳು?
ಮತ್ತೆ ಇವಾಗ ಒಳ್ಳೆ ಸವಾಸ ಆತು ಕಣಪ್ಪ, ಯಾರು ಆಗ್ತಾರೆ ಯಾರು ಹೋಗ್ತಾರೆ, ಇದೊಳ್ಳೆ ಸವಾಸ ಆತಲ್ಲಪ್ಪ. ಪ್ರವೀಣ್ ನೋಡಪ್ಪ, ಕಾಪಾಡಪ್ಪ ಅವಳನ್ನ.
ಹಾಂ ನೋಡು ನೋಡು ಸಿಕ್ಕಿದ್ಲೆ ನೋಡು ನೋಡಪ್ಪ ಸಿಕ್ಕಿದ್ಲೇನಾ ನೋಡು ಒಂದಿಟ್ರು ಅಪ್ಪನ ನೋಡ್ಕೊಳಪ್ಪ. ಹ್ಞೂ ಜಲ್ದು ಎತ್ತಿರಿ ಒಂದಿಟ್ಟು ಉಸಿರಾಡ್ತಿದ್ರೆ ಹಂಗೆ ಆಸ್ಪತ್ರೆ ಆಸ್ಪತ್ರೆ ಕರ್ಕೊಂಡೋದ್ರೆ ಸೆನಕ್ಕಾಗ್ತಾಳೆ ನೋಡಪ್ಪ. ಎತ್ತಪ್ಪ ಎತ್ತು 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 ಸಿಕ್ಕಿದ್ಲೆ ಸಿಕ್ಕಿದ್ಲೆ. ಆಗ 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 ಒದ್ದಾಡ್ತೈತಿ ಐತಿ ಐತಿ. ಹ್ಞೂ ಇನ್ನು ಕೈ ಕಾಲು ಒದ್ದಾಡ್ತೈತಿ. ಹುಷಾರು ಹುಷಾರು ಹಿಂಗೆ ಮ್ಯಾಕೆತ್ತು ಪಾಪ. ಹ್ಞೂ ಹಾಂ ನಿನ್ನೆ ಅಮ್ಮಿ ಕೆಮ್ತಾರೆ ನೀರ್ನಾಗ ಬಿದ್ದಾರು ಅವು ಬ್ಯಾರೆಯವ್ರು ನಿನ್ನೊಬ್ರು ಹಿಡ್ಕಮಕ್ಕೆ ಹೋದಾರ್ನೇನೆ ಎತ್ಕೆಮಕ್ಕೆ ಹೋದಾರ್ನೇನೆ ಮುಕ್ತಾರೆ ಅವ್ರಿಗೊಂಥರ ನೀರ್ನಾಗ ಗಾಬರಿ ಆಗ ಗಾಬರಿ ಆಗುತ್ತೆ. ಹ್ಞೂ ನೋಡು ಏ ಮಾಡಕ್ಕೆ ಬದುಕಿಲ್ತಲೇನಿ. ಏ ಎದಳವ ಬಾ ಈ ಬಾಯ್ಲಿ ಬೈಲೆ ಬಾಯ್ಲೆ ಬಾ. ನೀರನ್ನ ಒಂಥರ ಗಾಬರಿ ಆಗುತ್ತೆ ಹೇಳಿ ಕೇಳಲ್ಲ ಸುಮ್ಕಿರು ಬಸಣ್ಣಯ್ಯ. ಹ್ಞೂ ಮೆಲ್ಲಕ್ಕೆ ಪ್ರವಿ ಮೆಲ್ಲಕ್ಕೆ. ಹ್ಞೂ ಕೈ ಹಿಂಗೆ ಅಂಬ್ತೈತೆ ನೋಡು. ಹ್ಞೂ ಐತಿ ಇನ್ನ. ಹ್ಞೂ ಎತ್ತಪ್ಪ ಮೇ ಬೇಗ ಮ್ಯಾಕೆ ಎತ್ತಾಕಪ್ಪ. ಬೇಕ ಮ್ಯಾಕೆ ಎತ್ತಾಕಿದ್ರೆ ಇಟ್ಟು ಪರವಾಗಿಲ್ಲ, ಮ್ಯಾಕೆ ಎತ್ತಾಕು.
ಅಮ್ಮಯ್ಯ, ಅಮ್ಮ, ಅಮ್ಮ, ಅಮ್ಮ.
ದೀಪಾ ದೀಪಾ ಸುಮ್ಕಿರು, ಅಳ್ಬೇಡ, ಏನಾಗಲ್ಲ ಸುಮ್ಕಿರು. ಅಮ್ಮಯ್ಯ ಐದಾಳು ಸೆನಕ್ಕೆದಾಳು ಸುಮ್ಮನಿರು ಎತ್ತುತ್ತಾರೆ. ಹ್ಞೂ ಅಳ್ಬೇಡ ಸುಮ್ಕಿರು. ಹಂಗ ನೋಡೈತೆ ನಮ್ಮ ಅಮ್ಮಣ್ಣ ಬಂದು ನೋಡಲಿಲ್ಲ ಅಂದ್ರೆ ಇನ್ನೇನು ಪಾಡಪ್ಪ. ಹ್ಞೂ ದೀಪ್ ಬಂದು ನೋಡಲಿಲ್ಲ ಅಂದ್ರೆ ಏನು ಪಾಡು. ಅಯ್ಯಪ್ಪ ಏಳು ತಲೆಗೆ ತನ್ಕೋಬೇಕಾಯ್ತಲ್ವೇನ. ಹ್ಞೂ ಮತ್ತೆ ಏನು ಅನ್ಕೊಂಡಿದ್ಯಾ ಬಸಣ್ಣಯ್ಯ ಇಂಥ ಕೇಸ್ಗಳೆಲ್ಲ ರಪ್ಪನ ಬಗ್ಗೆ ಅಂದ್ ಬಗೆಹರಿಯವಂಥವಲ್ಲ. ಹ್ಞೂ ಜನ ಎಲ್ಲ ಏ ಗುದ್ದಾಡಿದ್ರು ಗಂಡ ಹೆಂಡ್ತಿ ಅಯ್ಯಪ್ಪ ಹಿಂಗೆ ಮಾಡಿತ್ತು ಅಂತ ಹೇಳಿ ಎಲ್ಲ ತರ್ವಲ್ದಂಗೆ ಮಾತಾಡ್ತಾರೆ ಒಟ್ಟರು. ಇಲ್ಲೂ ತಲೆಗೆ ತನ್ಕೋಬೇಕಾಯ್ತು, ಇದೊಳ್ಳೆ ಸವಾಸ ಆಗಿತ್ತು. ಹ್ಞೂ ಈ ಹಂಗಾತ. ಹ್ಞೂ ಪ್ರವಿ ಬಂದು ಹೇಳು. ಹ್ಞೂ ಜಲ್ದ ಕಣಪ್ಪ ಕಣಪ್ಪ ಒಂದಿಟ್ಟು ಎತ್ಕೊಡ ಮ್ಯಾಕೆ ಎತ್ಕೊಡು ಮ್ಯಾಕೆ ಎತ್ತು. ಅವಳು ಮಾಡೋ ಇದು ಕಣ ತಿಪ್ಪಣ್ಣ ನಾನು ಮಾತಾಡ್ತಿದ್ದಿದ್ದು. ಅವಳು ಬೋಲ್ ಜಂಬ ಮಾಡೋಳು ಹತ್ತು ಕರೆದ ನಾನು ಹಂಗೆ ಮಾತಾಡಿದೆ. ಈಗ ಥೋ ಬಿಡ್ಕೊಂಡಿದ್ರು ಬಿಡ್ಕೋಬೋದಾಯ್ತಪ್ಪ ಅಮ್ಮಂಗೆ ಆಗ್ತೈತೆ ಹೋಗತ್ತ. ಕೈ ಕಾಲೆಲ್ಲ ನಡುಗ್ತಾ ಇದ್ದಾವೆ ಕಣ ನನಗಂತೂ. ಹಾಂ ಮೊದಲೇ ನಾವು ಇಂಥವಕ್ಕೆಲ್ಲ ಯಾಂತವಕ್ಕೂ ಇಂಥ ಸವಾಸಕ್ಕೆ ಹೋದಾರಲ್ಲ ಏನಿಲ್ಲ, ಹಾಗೆ ಬೈಯೋದಂಗೆ ಆಗ್ತೈತಿ. ಇದೊಳ್ಳೆ ಸವಾಸ ಆತಲ್ಲಪ್ಪ ದೇವ್ರೇ ಎಂಬಂಗೆ ಆಗ್ತೈತೆ ಹೋಗತ್ತೆ. ಏ ಹೋಗ ಯಪ್ಪ ದೇವ್ರೇ ಬಲು ಇದಾತಪ್ಪ ನಮ್ಗಂತೂ. ಹ್ಞೂ ಮತ್ತು ಇದೊಳ್ಳೆ ಸವಾಸ ಆತು. ಹ್ಞೂ ಪ್ರವಿ ಹ್ಞೂ ಇಟ್ಕ ಬಸಣೆ ತೆಗಿ ನೀನು ನಡಿ, ಎದ್ರಕೆಂಬ ನೀನು ಒಟ್ಟು ಭಯವಾಗುತ್ತೆ ಅಂತೀಯ. ತೆಗಿ ನಡಿಯಮ್ಮ ಹಿಂದಕ್ಕೆ ನಡಿಯಮ್ಮ ತೆಗಿ ಇದ್ಲಾಗ ಹಿಂಗೆ ಕೊಡಪ್ಪ ಹಿಂಗೆ ಒಂದಿಟ್ಟು ನಾನು ಎಳ್ಕೊಂಬ ಮ್ಯಾಕೆ. ಯಾಕೆ ಮಿಸ್ ಕಡಂಗಿಲ್ಲ ಕಣ ಚೌಡಮ್ಮ ವಾಗ್ಲಿ ಕೈ ಹಿಂಗೆ ಅಂಬೋದು ಇವಾಗ ಏನಾಗೈತೋ ಏನೋ ಐತೋ ಇಲ್ವೋ ಹೋಗೈತೋ. ಹಂಗಂತೂ ಕೈ ಕಾಲೆಲ್ಲ ಅದ್ರು ಬಂದಂಗೆ ಆಗ್ತಾಯಿದ್ದಾವೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಾಗ ಬಿಡ್ಕೊಂಡ್ರು ಬಿಡ್ಕೊಂತಿದ್ದೆ ನಮ್ಮ ಸೌಡಮ್ಮನ ಅಮ್ಮಂಗಾಗೈತೆ ಹೋಗತ್ತೆ. ಇವಾಗ ಒಳ್ಳೆ ಸವಾಸ ಆತಲ್ಲಪ್ಪ, ಇವಾಗ ಹೆಂಗೆ ಮಾಡೋಣ ಅಮ್ಮಂಗೆ ಆಗ್ತೈತೆ. ಅವಳು ಇದ್ದಾಳೋ ಇಲ್ವೋ ಇನ್ನೂ ಒಂದು ಗೊತ್ತಿಲ್ಲ. ಪ್ರವೀಣ ಇದು ಕೆಮ್ತಾ ಇದ್ದಾನೆ, ಏನು ಮಾಡಬೇಕು ಏನೋ ಗೊತ್ತೇ ಆಗ್ತಿಲ್ಲ ನನಗನ್ ಕೈ ಕಾಲೇ ಆಡ್ತಾ ಇಲ್ಲ. ನೋಡ್ತಾ ಇರಿ ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.